Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈಗ ಇಷ್ಟೆಲ್ಲ ದುಡ್ಡೆಲ್ಲ ಹಾಕಿದ್ದೀರ, ಶೂಟಿಂಗ್ ಎಲ್ಲ ಆಗ್ತಾ ಇದೆ. ಈ ಒಂದು ಹಂತದಲ್ಲಿ ಶಿವಣ್ಣಂಗೆ ಹುಷಾರಿಲ್ಲ, ಅವ್ರು ಹಿಂಗೆ ಟ್ರೀಟ್ಮೆಂಟಿಗೆ ಹೋಗ್ತಾ ಇದ್ದಾರೆ ಅಂದಾಗ ನಿಮಗೆ ವಿಚಾರ ಗೊತ್ತಾದಾಗ ಹೆಂಗೆಲ್ಲ ಆಯಿತು ಸರ್? ತಲೆಯಲ್ಲಿ ಏನೇನು ಓಡಿದ್ವು ಅಂತ ಹೇಳಿ.
ಮೇಡಮ್, ಖಂಡಿತ ಅಲ್ಲ, ನನ್ನ ಪಿಕ್ಚರೇ ಮರ್ತೋಗ್ಬಿಟ್ಟಿದೆ ಮೇಡಮ್. ನಂದು ನಾನೇ ಪ್ರೊಡ್ಯೂಸರ್, ನಮ್ಮ ಪಿಕ್ಚರ್ ನಂದಂತ ಅದು ಬಿಡಿ, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅದಂತಲ್ಲ ಮೇಡಮ್. ನಮ್ಗೆ ಶಿವಣ್ಣ ಹಿಂಗೆ ಆಯ್ತಲ್ಲ ಅಂತ ಬೇಜಾರಾಯ್ತೆ ಹೊರತು ಪಿಕ್ಚರ್ ಬಗ್ಗೆ ನಾನು ಚೂರು ಯೋಚನೆ ಮಾಡಿಲ್ಲ ಮೇಡಮ್. ನಿಮಗೆ ಖಂಡಿತ ಹಿಂಗಾಯ್ತಲ್ಲ, ಓ ನಮ್ಮ ಅಂತ ನನಗೆ ಇಲ್ಲವೇ ಇಲ್ಲ. ಏನಪ್ಪ ಶಿವಣ್ಣ ಹಿಂಗಾಗೋಯ್ತು, ಯಾಕಪ್ಪ ದೇವ್ರಿಗೆ ಈ ಥರ ಮಾಡಿದ್ರು ಅಂತ ಅದೊಂದು ಫೀಲ್ ಆಯಿತು ಅಷ್ಟೇ ಹೊರತು ನನ್ನ ಪಿಕ್ಚರ್ ನನ್ನ ತಲೆಗೆ ಹಾಕ್ಕೊಳ್ಳಿಲ್ಲ ಮೇಡಮ್. ಅಂದ.
ಎಸ್ ಸರ್, ಡಿಸೆಂಬರ್ 25ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಇದು ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತಲೇ ಹೇಳ್ತೀನಿ ಸರ್. ಡೇ ಒನ್ನಿಂದಲೂ ಕೂಡ ಅದೆಷ್ಟು ಸಲ ಬರೆದ್ಬಿಟ್ವು, ಎಷ್ಟು ಈ 45 ಸಿನಿಮಾ ಹಿಸ್ಟ್ರಿ ಕ್ರಿಯೇಟ್ ಮಾಡೇ ಮಾಡುತ್ತೆ ಇಂಡಸ್ಟ್ರಿಯಲ್ಲಿ ಅಂತ ಹೇಳಿ ತುಂಬ ಸತಿ ಬರೆದು ಬಿಟ್ವಿ, ತುಂಬ ಸತಿ ಮಾತಾಡ್ಬಿಟ್ವಿ. ಇನ್ನೇನು ಕೆಲ ದಿನಗಳು ಮಾತ್ರ ಬಾಕಿ ಇದೆ. ನಿಮಗೆ ಎಷ್ಟು ಭಯ ಇದೆಯೋ ಅಷ್ಟೇ ನಮ್ಗಳಿಗೂ ಇದ್ದಾವೆ ಈ ಸಿನಿಮಾದ ಬಗ್ಗೆ, ಯಾಕಂದರೆ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತ ಹೇಳಿ. ಸೊ ನೀವು ಜನರಿಗೆ ಪ್ರೀತಿಯಿಂದ ಬನ್ನಿ, ಥಿಯೇಟ್ರಲ್ಲೇ ನೋಡಿ ಅಂತ ಹೇಳೋದಾದ್ರೆ ಹೇಗೆಲ್ಲ ಹೇಳ್ತೀರಾ ಸರ್? ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಜೀ ನ್ಯೂಸ್ಗೆ ನಮಸ್ಕಾರ. ನೀವು ಖಂಡಿತ ಇದು ಎಲ್ಲರೂ ನಮ್ಮ ಇಂಡಿಯನ್ ಎಲ್ಲರೂ ಬಂದು ನೋಡೋಂಥ ಪಿಕ್ಚರು ಇದು. ನಮ್ಮದು ಇಂಡಿಯನ್ ಅಂದರೆ ಹಿಂದೂಗಳು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ನಮ್ಮ ಯಾರ್ಯಾರು ಇದ್ದಾರೆ ಎಲ್ಲ ನಮ್ಮ ಇಂಡಿಯನ್ಸ್ ಎಲ್ಲ ಬಂದು ಈ ಪಿಕ್ಚರ್ ನೋಡೋಂಥ ಪಿಕ್ಚರು. ಫ್ಯಾಮ್ಲಿ ಸಮೇತ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಆರಾಮಾಗಿ ಕೂತ್ಕೊಳ್ಳೋಂಥ ಪಿಕ್ಚರು ಇದು. ನಮ್ಮ ಸಂಸ್ಕೃತಿ ಅಂತಂದರೆ ಇಂಡಿಯನ್ ಸಂಸ್ಕೃತಿ. ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತೆ ನಾವು ಇಂಡಿಯನ್ ಸಂಸ್ಕೃತಿ ಏನು ಅಂತ ಹೇಳ್ಬಿಟ್ಟು. ನೀವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು. ಯಾರೂ ಮುಟ್ಟದೆ ಅಂತ ಕತೆ ನಾವು ಮುಟ್ಟಿದ್ದೀವಿ. ಆ ಸಂಸ್ಕೃತಿಯಲ್ಲಿ ಇದುವರೆಗೂ ಯಾರೂ ಮುಟ್ಟಿಲ್ಲ. ಈ ಸಂಸ್ಕೃತಿನ ಎತ್ತಿ ಹಿಡಿದಿದ್ದು ಫಸ್ಟ್ ಟೈಮ್ ನಾವೇ ಅನ್ಕೋತೀವಿ. ದಯವಿಟ್ಟು ನೀವು ಬಂದು ಪಿಕ್ಚರ್ ನೋಡಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೋತಾ ಇದ್ವಿ. Thank
Yes sir, Zee Kannada News ಕಡೆಯಿಂದಲೂ ಕೂಡ 45 ಸಿನಿಮಾಗೆ ಆಲ್ the best. ಮತ್ತೊಮ್ಮೆ ಮಾತಾಡೋದು ಇರುತ್ತೆ ನಮಗೆ, ಬಟ್ ಈ ಸಂದರ್ಭದಲ್ಲಿ ನಾವು ಈ ಟ್ರೇಲರ್ ರಿಲೀಸ್ ಬಗ್ಗೆ ಮಾತಾಡ್ತಾ ಹಲವಾರು ವಿಚಾರಗಳನ್ನ ನೀವು ಕೂಡ ಶೇರ್ ಮಾಡ್ಕೊಂಡ್ರಿ. Thank you so much sir. 45 ಸಿನಿಮಾಗೆ all the best sir.
Thank you, thank you, thank you ma'am. ನಿಮಗೂ thank you ma'am. Thank you, thank you.